ಕನ್ವಿನ್ಸ್ ಮಾಡಿದ್ವಿ ಅಂತ ಸಮಾಧಾನವಾಗಿದ್ರು. ಆ ಒಂದು ಖುಷಿ ಕೇವಲ ಅರ್ಧ ಗಂಟೆಗಷ್ಟೇ ಸೀಮಿತ ಆಗಿದೆ. ಇದೀಗ ನಾವು ನಮ್ಮ ನಿರ್ಧಾರದಿಂದ ಹಿಂದೆ ಸರಿಯುವ ಮಾತೇ ಇಲ್ಲ ಅಂತ ಪ್ರತಿಭಟನೆಯನ್ನ ಮುಂದುವರಿಸುವಂತ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಫ್ರೀಡಂ ಪಾರ್ಕ್ ನಲ್ಲಿ ಮತ್ತೆ ಪ್ರತಿಭಟನೆ ಮುಂದುವರಿಯುವ ಸಾಧ್ಯತೆ ಇದೆ. ಇದೀಗ ಕರ್ತವ್ಯಕ್ಕೆ ಹಾಜರಾದಂತಹ ನೌಕರರಲ್ಲೂ ಕೂಡ ಸಾಕಷ್ಟು ಒಂದ್ ರೀತಿ ಗೊಂದಲ ಆಗ್ತಾ ಇರುವಂತದ್ದು, ಏನ್ ಮಾಡೋದು ಅಂತ. ಯಾಕಂದ್ರೆ ಸಾಕಷ್ಟು ಬಸ್ಗಳನ್ನ ಬಸ್ ನಿಲ್ದಾಣಕ್ಕೆ ತಂದು ನಿಲ್ಲಿಸಲಾಗಿತ್ತು, ಅಲ್ಲಿದ್ದಂತಹ ಪ್ರಯಾಣಿಕರು ಕೂಡ ನಿರಾಳರಾಗಿದ್ರು, ಸದ್ಯ ಇನ್ಯಾವುದೇ ಸಮಸ್ಯೆ ಇಲ್ಲ, ನಾವು ನಮ್ಮ ನಮ್ಮ ಊರುಗಳಿಗೆ ಹೋಗಬಹುದು ಅಂತ. ಆದ್ರೆ ಇದೀಗ ಬಂದಂತಹ ಬಸ್ಗಳೆಲ್ಲವೂ ಕೂಡ ಮತ್ತೆ ಡಿಪೋಗೆ ವಾಪಸ್ ಹೋಗ್ತಾ ಇದೆ. ಹಾಗಾದ್ರೆ ಇವತ್ತು ರಾತ್ರಿಯಿಂದ ಬಸ್ ಸಂಚಾರ ಏನ್ ಆರಂಭ ಆಗುತ್ತೆ ಅಂತ ಅನ್ಕೊಂಡಿದ್ರು, ಆ ರೀತಿ ಆಗೋದಿಲ್ಲ. ಬಸ್ಗಳ ಓಡಾಟ ಆರು ನಡೆಯುವಂಥದ್ದು ಬಹುತೇಕ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈ ಒಂದು ಸಂಧಾನ ಸಭೆಯಲ್ಲಿ ಭಾಗವಹಿಸಿದಂತಹ ಮುಖಂಡರು ಫ್ರೀಡಂ ಪಾರ್ಕ್ಗೆ ಹೋದ ನಂತರ ತಮ್ಮ ನಿಲುವನ್ನ ಬದಲಿಸಿದ್ದಾರೆ. ಅಲ್ಲಿ ಪ್ರತಿಭಟನೆ ಮಾಡ್ತಿದ್ದವರ ಜೊತೆ ಚರ್ಚೆ ಮಾಡಿ ಇದೀಗ ಪ್ರತಿಭಟನೆಯನ್ನ ಕೈ ಬಿಡೋದು ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದಂತಿದೆ. ಸೊ ಅಲ್ಲೂ ಕೂಡ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ರು. ಇನ್ನು ಫೈನಲ್ ಡಿಸಿಷನ್ ಆಗಿಲ್ಲ, ನಾವು ಚರ್ಚೆ ಮಾಡಿ ನಿರ್ಧಾರವನ್ನ ಕೈಗೊಳ್ತೀವಿ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಇದ್ರು. ಸೊ ಇಲ್ಲಿಗೆ ಇದು ಮುಗಿಯೋ ಲಕ್ಷಣಗಳ ಕಾಣ್ತಾ ಇಲ್ಲ. ಮೂರು ದಿನಗಳಿಂದ ಸತತವಾಗಿ ಪ್ರತಿಭಟನೆ ನಡೀತಾ ಇತ್ತು, ಸಭೆಗಳ ಮೇಲೆ ಸಭೆಯನ್ನ ನಡೆಸಲಾಗ್ತಾ ಇತ್ತು. ಆದ್ರೆ ಸಾರಿಗೆ ನೌಕರರು ಕೂಡ ಒಂದ್ ರೀತಿ ಪ್ರತಿಷ್ಠೆಗೆ ಬಿದ್ದಂತೆ ಕಾಣ್ತಾ ಇದೆ. ಸರ್ಕಾರ ಸ್ಪಷ್ಟವಾಗಿ ಹೇಳಿರುವಂತದ್ದು, ನಿಮ್ಮ ಇತರ ಬೇಡಿಕೆಗಳನ್ನ ಈಡೇರಿಸ್ತೀವಿ, ಆದ್ರೆ ಸಾರಿಗೆ ಸರ್ಕಾರಿ ನೌಕರರನ್ನಾಗಿ ಪರಿಗಣಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ಒಂದ್ ವೇಳೆ ಇವತ್ತು ಇವರ ಒಂದು ಪಟ್ಟಿಗೆ ಮಣಿದ್ರೆ ಇತರ ನಿಗಮಗಳ ಒಂದು ನೌಕರರನ್ನು ಕೂಡ ಸರ್ಕಾರಿ ನೌಕರರನ್ನಾಗಿ ಪರಿಗಣನೆ ಮಾಡ್ಬೇಕಾಗುತ್ತೆ. ಹಾಗಾಗಿ ನಿಮ್ಮನ್ನ ಸರ್ಕಾರಿ ನೌಕರರನ್ನಾಗಿ ಪರಿಗಣಿಸೋದಕ್ಕೆ ಸಾಧ್ಯ ಇಲ್ಲ, ಆದ್ರೆ ನಿಮ್ಮ ಇತರ ಬೇಡಿಕೆಗಳೇನಿತ್ತು ಅದೆಲ್ಲದಕ್ಕೂ ನಾವು ಮನ್ನಣೆಯನ್ನ ಕೊಡ್ತೀವಿ, ಅದನ್ನ ಈಡೇರಿಸುವ ಒಂದು ಕೆಲಸವನ್ನ ನಾವು ಮಾಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನ ಕೊಟ್ಟಿತ್ತು. ಇದಕ್ಕೆ ಒಂದು ಲೆವೆಲ್ ನಲ್ಲಿ ಅವರು ಕೂಡ ಕನ್ವಿನ್ಸ್ ಆಗಿದ್ರು. ಬಟ್ ಫ್ರೀಡಂ ಪಾರ್ಕ್ಗೆ ಹೋಗ್ತಾ ಇದ್ದ ಹಾಗೆ ಅಲ್ಲಿ ಅವರ ಡಿಸಿಷನ್ ಚೇಂಜ್ ಆಗಿದೆ. ಸೊ ಸಂಧಾನ ವಿಫಲವಾಗಿದೆ ಅಂತ ಅಲ್ಲಿ ಅವರು ಅನೌನ್ಸ್ ಮಾಡಿದ್ದಾರೆ. ಹಾಗಾದ್ರೆ ಮತ್ತೆ ಪ್ರತಿಭಟನೆ ಮುಂದುವರಿಯುತ್ತೆ, ಮತ್ತಷ್ಟು ಸಾರ್ವಜನಿಕರು ಪರದಾಡಬೇಕಾಗತ್ತೆ. ಈಗ ಹೊರಟಿರುವಂತಹ ಬಸ್ಗಳು ಈಗ ಸದ್ಯಕ್ಕೆ ಸಂಚಾರವನ್ನ ಆರಂಭ ಮಾಡೋದು ಬಹುತೇಕ ಅನುಮಾನ. ಮೂರು ದಿನಗಳಿಂದಲೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಫೈನಲಿ ಮೂರನೇ ದಿನಕ್ಕೆ ಮುಗೀತು ಇವರ ಪ್ರತಿಭಟನೆ ಅಂತ ನಿಟ್ಟುಸಿರು ಬಿಡ್ತಾ ಇರುವ ಸಂದರ್ಭದಲ್ಲೇ ಮತ್ತೆ ಇದೀಗ ಪ್ರತಿಭಟನೆಯ ಬಿಸಿ ಶುರುವಾಗಿರುವಂತದ್ದು. ಪ್ರತಿಭಟನೆಯನ್ನ ನಾವು ಹಿಂಪಡೆಯೋದಿಲ್ಲ, ನಮ್ಮ ಪ್ರಮುಖ ಬೇಡಿಕೆ ಏನಿದೆ ಅದನ್ನ ಈಡೇರಿಸುವವರೆಗೂ ಪ್ರತಿಭಟನೆಯನ್ನ ಕೈ ಬಿಡದಿರಲು ಅವರು ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಸೊ ಮೈಸೂರಿನಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಪುಟ್ಟಪ್ಪ ಮೈಸೂರಿನಿಂದ ನಮ್